ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಮನೇಲೆ ಕೂತ್ಕೊಂಡು YouTube channel open ಮಾಡಿಬಿಟ್ಟು ಯಾವ ಥರ ಸಂಪಾದನೆ ಮಾಡಬೇಕು ಅಂತ YouTube channel ಬಗ್ಗೆ ಫುಲ್ಲು ರೂಲ್ಸ್ನ ಫುಲ್ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ. ಯಾರಾದರೂ ಹೊಸ್ದಾಗಿ ಬರ್ತಾರಲ್ಲ, ಸೊ YouTube channel open ಮಾಡಿಕೊಂಡು ಏನೇನು ರೂಲ್ಸ್ನ ಫಾಲೋ ಮಾಡಬೇಕು, ಯೂಟ್ಯೂಬಲ್ಲಿ ದುಡ್ಡು ಯಾವ ಥರ ಬರುತ್ತೆ, ಎಲ್ಲ ರೂಲ್ಸ್ ಬಗ್ಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇವರೊಬ್ಬರು ನನಗೆ ಕಮೆಂಟ್ ಹಾಕಿದರು, ಲೈವ್ ಮಾಡುವಾಗ ಒಬ್ಬರು ಕಮೆಂಟ್ ಹಾಕಿದರು, ಯೂಟ್ಯೂಬಲ್ಲಿ ನಿಜವಾಗ್ಲೂ ದುಡ್ಡು ಬರುತ್ತಾ ಬ್ರದರ್, ಸೊ ಈ ಥರ ಬರುತ್ತಲ್ಲ ಅಂತಾರಲ್ಲ, ಸೊ ಅಂತ ಒಂದು ಪ್ರಶ್ನೆ ಕೇಳಿದರು. ಸೊ ಅವ್ರಿಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅವ್ರಿಗಂತಲ್ಲ, ಪ್ರತಿಯೊಬ್ಬರಿಗೂ ಹೊಸ್ದಾಗಿ ಬರ್ತಾರಲ್ಲ YouTube channel ಮಾಡಿಕೊಂಡು ಸೊ ಮಾಡಬೇಕಂತ ಆಸೆನೂ ಇರುತ್ತಲ್ಲ, ಅಂಥವ್ರಿಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ರೂಲ್ಸ್ ಬಗ್ಗೆ ಹೇಳ್ತೀನಿ. ಸ್ಟಾರ್ಟಿಂಗ್ ನೀವು YouTube channel ಒಂದು ಓಪನ್ ಮಾಡ್ತೀರಾ ಅಂದ್ಕೊಳ್ಳಿ, ಹೊಸ್ದಾಗಿ ಓಪನ್ ಮಾಡಿದ ತಕ್ಷಣ ನಿಮಗೆ ಗೊತ್ತಿರೋದು ಸೊ ವೀಡಿಯೋಸ್ ಹಾಕ್ಕೊಂಡು ಬನ್ನಿ. ವೀಡಿಯೋಸ್ ಹಾಕ್ತಾ ಬರ್ತಾ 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 ನೀವು ಏನಾಗುತ್ತೆ ಗೊತ್ತಾ? ಸೊ ನಿಮ್ಮದು ವ್ಯೂಸ್ ಬರಬೇಕು. ವ್ಯೂಸ್ ಆದಮೇಲೆ ಮೊದಲನೇ ಲೆವೆಲ್ ನಿಮ್ಮದು, ಮೊದಲನೇ ಲೆವೆಲ್ ಅಂತಾರೆ. ಆ ಮೊದಲನೇ ಲೆವೆಲ್ ಏನಂದರೆ 1000 ಸಬ್ಸ್ಕ್ರೈಬ್ ಆಗಬೇಕು. 1000 ಸಬ್ಸ್ಕ್ರೈಬ್ ಆಗಬೇಕು. 1000 ಸಬ್ಸ್ಕ್ರೈಬ್ ಆದಮೇಲೆ ಎರಡನೇ ಲೆವೆಲ್ ಬರುತ್ತೆ ನಿಮ್ಮದು. ಎರಡನೇ ಲೆವೆಲ್ ಏನಂದರೆ 4000 ವಾಚ್ ಅವರ್ಸ್ ಆಗಬೇಕು. ವಾಚ್ ಅವರ್ಸ್ ಅಂದರೆ ಏನು ಅಂತ, ಸೊ ನಿಮ್ಮ ವೀಡಿಯೋಸ್ನ ಜನಗಳು ನೋಡಬೇಕು, ಪೂರ್ತಿ ವಿಡಿಯೋ ನೋಡಬೇಕು, ಅದನ್ನು ಕೌಂಟ್ ಇಟ್ಕೊತಾರೆ. ಆ ಕೌಂಟು 4000 ಆಗಬೇಕು. ಅರ್ಥ ಆಯ್ತಾ? ಆ ಕೌಂಟು 4000 ಆಗಬೇಕು. ಸೊ ಇದೆರಡು ಲೆವೆಲ್ ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆದಮೇಲೆ ನಿಮಗೆ ಮೋನಿಟೈಸ್ಗೆ ಅಪ್ಲೈ ಮಾಡ್ತಾರೆ, ಅಪ್ಲೈ ಬಟನ್ ಕೊಡ್ತಾರೆ. ಆ ಮೋನಿಟೈಸ್ ಅಪ್ಲೈ ಮಾಡಿದ ತಕ್ಷಣ ನೀವು $10 ಆಗಬೇಕು. $10 ಆದಮೇಲೆ ಒಂದು ಪಿನ್ ಕಳಿಸ್ತಾರೆ. ಆ ಪಿನ್ನು ವೆರಿಫಿಕೇಷನ್ ಮಾಡಬೇಕು. ವೆರಿಫಿಕೇಷನ್ ಅಂದರೆ ಸೊ ಇದು ಚಾನಲ್ ನಿಮ್ಮದೇನಾ ಅಂತ ಪಿನ್ ಕಳಿಸ್ತಾರೆ. ಆ ವೆರಿಫಿಕೇಷನ್ ಆದಮೇಲೆ ಗೂಗಲ್ ಸೆನ್ಸ್ ಆ್ಯಡ್ ಅಂತ ಒಂದು ಅಕೌಂಟ್ ಓಪನ್ ಮಾಡಬೇಕು. ಅರ್ಥ ಆಯ್ತಾ? ಸ್ವಲ್ಪ ಸ್ಪೀಡಾಗಿ ಹೇಳ್ಬಿಟ್ಟೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಗೂಗಲ್ ಸೆಂಡ್ ಅಕೌಂಟ್ ಅಂತ ಆ್ಯಡ್ ಬರೋ ಇದು ಒಂದು ಅಕೌಂಟ್ ಕ್ರಿಯೇಟ್ ಮಾಡಬೇಕು. ಕ್ರಿಯೇಟ್ ಮಾಡಿದ್ಮೇಲೆ ನಿಮಗೆ ದುಡ್ಡು ಬರೋ ಶುರು ಆಗುತ್ತೆ. ದುಡ್ಡು ಯಾವ ರೀತಿ ಬರುತ್ತಂದರೆ ಹೇಳ್ತೀನಿ ಕೇಳಿ. ಇಷ್ಟು ಲೆವೆಲ್ನ ನೀವು ಮಾಡಲೇಬೇಕು ಕಂಪಲ್ಸರಿ. ಇಲ್ಲ ಅಂದರೆ ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ನೀವು ಮೋನಿಟೈಸ್ ಹೆಂಗೋ ಕಷ್ಟಪಟ್ಟು ಮಾಡ್ಕೊಂಡ್ಬಿಡ್ತೀರ, ಆದರೆ ತುಂಬ ತೀರಾ ಕಷ್ಟ ಇರೋದೇನೆಂದರೆ ಸೊ ಈ ಡಾಲರ್ಸ್ ಮಾಡೋದು ಮಾನಿಟೈಸ್ ಆದಮೇಲೆ. ಅರ್ಥ ಆಯ್ತಾ? ಡಾಲರ್ಸ್ ಮಾಡೋದು ತುಂಬ ಕಷ್ಟ. ನೀವು ಕೆಲವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಗೊತ್ತಾ? ಸೊ ಇಲ್ಲಿ ಹೊಸ್ದಾಗಿ YouTube channel open ಮಾಡ್ತಾರೆ ಗೊತ್ತಾ, ಅವರು ಕೆಲವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಯೂಟ್ಯೂಬ್ ಬಂದಿದ ತಕ್ಷಣ ದುಡ್ಡು ಬರುತ್ತಂತ. ಬಂದಿದ ತಕ್ಷಣ ದುಡ್ಡು ಬರೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಅಂದರೆ ತುಂಬ ಶ್ರಮ ಪಡಬೇಕು. ಶ್ರಮ ಪಟ್ಟು $100 ಆದಮೇಲೆ, 100 ಇಲ್ಲ $110 ಆದಮೇಲೆ ನಮಗೆ ಬ್ಯಾಂಕಿಗೆ ಅಕೌಂಟಿಗೆ ಬರುತ್ತೆ. ಅದು ಯಾವ ಡೇಟಿಂದ ಬರುತ್ತೆ? 20ರಿಂದ 27 ಡೇಟ್ ಒಳಗಡೆ ಬರುತ್ತೆ ನಿಮ್ಮ ಅಕೌಂಟಿಗೆ. ಅರ್ಥ ಆಯ್ತಾ? ಸಿಂಪಲ್ಲಾಗಿ ನಾನು ಹೇಳಿದ್ದೀನಿ, ತುಂಬ ಎಳೆದ್ಬಿಟ್ಟು ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ಸಿಂಪಲ್ಲಾಗಿ ಹೇಳಿದ್ದೀನಿ. ಸೊ ಇಷ್ಟೇ ಯೂಟ್ಯೂಬಲ್ಲಿ. ಇನ್ನೊಂದು ನೇರ ಮಾತಿಗೆ ಬರೋಣ.
ತುಂಬ ಯೂಟ್ಯೂಬರ್ಸ್ ಹಾಕಿದ್ದಾರೆ, ಸೊ 2 ದಿವಸದಲ್ಲಿ ಮಾಡ್ಬೋದು, ಒಂದೇ ತಿಂಗಳಲ್ಲಿ ಮಾಡ್ಬೋದು, ಈ ಥರ ದುಡ್ಡು ಬರುತ್ತೆ, ಆ ಥರ ಬರುತ್ತೆ, ಇಷ್ಟು ಬಂದಿದೆ ನನಗೆ, ಅದೆಲ್ಲ ಸುಳ್ಳು. ಅರ್ಥ ಆಯ್ತಾ? ಇಲ್ಲಿ ಯೂಟ್ಯೂಬಲ್ಲಿ ತುಂಬ ದಿವಸ ವೇಟ್ ಮಾಡಬೇಕು ಮತ್ತು ತಾಳ್ಮೆ ಇರಬೇಕು. ತಾಳ್ಮೆ ಇದ್ದರೆ ಮಾತ್ರ YouTube channel ಬನ್ನಿ, ಇಲ್ಲ ಅಂದರೆ ಬರೋಕ್ಕೆ ಹೋಗ್ಬೇಡಿ. ಯಾರಾದರೂ ಹೆಣ್ಮಕ್ಳು ಫ್ರೀ ಆಗಿದ್ರೆ ಅಂದ್ಕೊಳ್ಳಿ, ಸೊ ನಿಮಗೆ ಟ್ಯಾಲೆಂಟ್ ಇದೆ ಅಂದ್ಕೊಳ್ಳಿ, ಒಂದು ಚಾನಲ್ ಓಪನ್ ಮಾಡಿ ನಿಮಗೆ ಗೊತ್ತಿರೋ ವೀಡಿಯೋಸ್ ಹಾಕ್ತಾ ಬನ್ನಿ. ನಿಮ್ಮ ಹಣೆ ಬರ ಚೆನ್ನಾಗಿದ್ರೆ, ಚೆನ್ನಾಗಿ ಓಡ್ಬಿಟ್ರೆ ಒಂದೇ ತಿಂಗಳಲ್ಲಿ ಆಗ್ಬಿಡುತ್ತೆ ಮೊನಿಟೈಸನು, ದುಡ್ಡು ಬಂದ್ಬಿಡುತ್ತೆ. ಅರ್ಥ ಆಯ್ತಾ? ನಿಮ್ಮ ಹಣೆ ಬರ ಎಲ್ಲ. ಇಲ್ಲ ಅಂದರೆ ಕೆಲವ್ರಿಗೆ 6 ತಿಂಗಳಾದರೂ ಆಗಿರಲ್ಲ, 1 ವರ್ಷ ಆಗಿದ್ರೂ ಆಗಿರಲ್ಲ, 2-2 ವರ್ಷ ಆಗಿದ್ರೂ ಆಗಿರಲ್ಲ. ತುಂಬ ಜನ ನಾನು ನೋಡಿದ್ದೀನಿ ಆ ಥರ ತುಂಬ ಜನ ಚಾನಲಲ್ಲಿ ಪ್ರಾಬ್ಲಮ್ಗಳನ್ನ ಅನುಭವಿಸ್ತಾ ಇದ್ದಾರೆ. ಇವಾಗಲೂ ತುಂಬ ಜನ ಮೋನಿಟೈಸ್ ಆಗದೆ ತುಂಬ ಕಷ್ಟ ಬೀಳ್ತಾ ಇದ್ದಾರೆ. ಸೊ ನೋಡಿ, ಯೂಟ್ಯೂಬ್ ಚಾನಲ್ಗೆ ಬರ್ತೀರಾ ಅಂದರೆ ಸ್ವಲ್ಪ ಟೈಮ್, ಸ್ವಲ್ಪ ಅಲ್ಲ ಜಾಸ್ತಿನೇ ಟೈಮ್ ಕೊಡ್ಬೇಕು ನೀವು. ಒಂದು ತುಂಬ ಕಷ್ಟಪಡಬೇಕು, ಆಮೇಲೆ ನಿಮ್ಗೆ ದುಡ್ಡು ಬರುತ್ತೆ. ಈಸಿಯಾಗಂತೂ ಯೂಟ್ಯೂಬಲ್ಲಿ ದುಡ್ಡು ಬರಲ್ಲ ರೀ, ಓಪನ್ ಆಗಿ ಹೇಳ್ತೀನಿ. ಸ್ವಲ್ಪ ಕಷ್ಟಪಡಬೇಕು, ಆದರೆ ಕೊನೆಯಲ್ಲಿ ದುಡ್ಡು ಬಂದೇ ಬರುತ್ತೆ. ಆದರೆ ಸ್ವಲ್ಪ ಲೇಟ್ ಆಗುತ್ತೆ. ಇಮಿಡಿಯೇಟ್ ಅಂತೂ ಯೂಟ್ಯೂಬಲ್ಲಿ ದುಡ್ಡು ಸಿಗಲ್ಲ. ಯಾರು ಹೊಸ್ದಾಗಿ ಬರ್ತೀರಲ್ಲ, ಜ್ಞಾಪಕ ಇಟ್ಕೊಳ್ಳಿ, ಇಮಿಡಿಯೇಟ್ ಅಂತೂ ಯೂಟ್ಯೂಬಲ್ಲಿ ದುಡ್ಡು ಸಿಗಲ್ಲ, ಸ್ವಲ್ಪ ಟೈಮ್ ಬೇಕು, ಆದರೆ ಖಂಡಿತ ಸಿಗುತ್ತೆ. ಪೇಮೆಂಟ್ ನಮ್ಗೆ ಕೊಟ್ಟೇ ಕೊಡ್ತಾರೆ, ಅದು ಮಾತ್ರ ಗ್ಯಾರಂಟಿ ನಾನು ಹೇಳ್ತೀನಿ. ಎಷ್ಟೋ ಜನ ದುಡ್ಡು ಮಾಡಿದ್ದಾರೆ ಯೂಟ್ಯೂಬಲ್ಲಿ. ಮುಂಚೆ ಏನಿತ್ತು ಗೊತ್ತಾ, ಬೇಗ ಪೇಮೆಂಟ್ ಆಗೋದು, ಎಲ್ಲರೂ ಬೇಗ ಮೋನಿಟೈಸ್ ಆಗೋದು. ಇವಾಗ ಏನಕ್ಕೆ ಲೇಟಾಗಿ ಮೋನಿಟೈಸ್ ಆಗ್ತೈತೆ, ಏನಕ್ಕೆ ತುಂಬ ಟಫ್ ಮಾಡಿಬಿಟ್ಟಿದ್ದಾರೆ ಅಂದರೆ ಯೂಟ್ಯೂಬಲ್ಲಿ ತುಂಬ ಜನ ಸೇರ್ತಾನೆ ಇದ್ದಾರೆ. ಇವಾಗ ದುಡ್ಡು ಎಲ್ಲಿ ಬರುತ್ತಂತ ಇದ್ರೆ ಜನ ಸೇರ್ತಾನೆ ಇರ್ತಾರಲ್ಲ, ಅದೇ ಥರ ತುಂಬ ಜನ ಸೇರ್ತವ್ರೆ ಯೂಟ್ಯೂಬ್ಗೆ. ಒಂದು ದಿವಸಕ್ಕೆ ಎಷ್ಟೋ ಲಕ್ಷ ಜನ ಐಡಿಗಳು ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಕೆಲವರು ಜನ ಸ್ಟಾರ್ಟಿಂಗ್ ಕ್ರಿಯೇಟ್ ಮಾಡ್ತಾರೆ, ಕ್ರಿಯೇಟ್ ಮಾಡಿಬಿಟ್ಟು ಒಂದು 15 ದಿವಸ ಇಲ್ಲ 1 ತಿಂಗಳು 2 ತಿಂಗಳು ನೋಡ್ತಾರೆ, ಆಗಿಲ್ಲ ಅಂದರೆ ಬಿಟ್ಬಿಡ್ತಾರೆ. ಸೊ ನಾವು ಕೊನೆವರೆಗೂ ಇರ್ತೀವಂದರೆ ಮಾತ್ರ ಬನ್ನಿ ಯೂಟ್ಯೂಬ್ಗೆ, ಇಲ್ಲಾಂದ್ರೆ ಬರೋಕ್ಕೆ ಹೋಗ್ಬಿಡಿ ದಯವಿಟ್ಟು. ಅರ್ಥ ಆಯ್ತಾ? ಬೇರೆ ಯಾರ್ದೋ ವೀಡಿಯೋಸ್ ನೋಡ್ಕೊಂಡು ಬಂದ್ಬಿಟ್ಟು ಇಷ್ಟು ಬರುತ್ತೆ ಅಷ್ಟು ಬರುತ್ತೆ ಆಸೆಯಿಂದ ಚಾನಲ್ ಓಪನ್ ಮಾಡಿಬಿಟ್ಟು ಬಂದ್ಬಿಟ್ಟು ಕಷ್ಟ ಆಗ್ತಾ ಇಲ್ಲ ಅಂತ ಬಿಟ್ಟು ಹೋಗೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಕಷ್ಟ ಇದೆ ಯೂಟ್ಯೂಬ್, ಅರ್ಥ ಆಯ್ತಾ? ದುಡ್ಡಂತೂ ಸಿಗುತ್ತೆ ಈಸಿಯಾಗಿ, ಬೇಗ ಅಂತೂ ಸಿಗಲ್ಲ, ಇದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. ಬೇಗ ಅಂತ ಯೂಟ್ಯೂಬಲ್ಲಿ ಇಮಿಡಿಯೇಟು ದುಡ್ಡು ಸಿಗೋಕ್ಕೆ ಸಾಧ್ಯನೇ ಇಲ್ಲ, ಅರ್ಥ ಆಯ್ತಾ? ಸೊ ಇಲ್ಲಿ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಮಾಡ್ತಾರಲ್ಲ, ಈ ತಮ್ನಲ್ಲಿ ಹಾಕಿ ಟೈಟಲ್ ಹಾಕಿ ಇಷ್ಟು ಬರುತ್ತೆ, ಇಷ್ಟು ಬಂದಿದೆ, ಲೈವ್ ಮಾಡಿ ಇಷ್ಟು ದುಡ್ಡು ಬರುತ್ತೆ, ಸೊ ಈ ಥರ ಮಾಡಿ ಆ ಥರ ಮಾಡಿ ಈ ಥರ ಮಣ್ಣು ಮಸಿ ಅಂತ ಹೇಳ್ತಾರಲ್ಲ, ಅದೆಲ್ಲ ನಂಬಕ್ಕೆ ಹೋಗಬೇಡಿ. ಸಿಂಪಲಾಗಿ ನಾನು ಹೇಳಿದ್ದೀನಿ. ಎರಡು ರೂಲ್, ಎರಡು ಲೆವೆಲ್ ಇದೆ. ಒಂದು 1000 ಸಬ್ಸ್ಕ್ರೈಬ್ ಮಾಡಬೇಕು, ಎರಡನೇದು 4000 ವಾಚ್ ಅವರ್ಸ್ ಮಾಡಬೇಕು. ಅದಾದಮೇಲೆ ಮೋನಿಟೈಸ್ ಮಾಡಬೇಕು. ಮೋನಿಟೈಸ್ ಆದಮೇಲೆ ಇನ್ನೂ 3 ತಿಂಗಳು ಕೆಲಸ ಮಾಡಬೇಕು, ಡಾಲರ್ಸ್ಗೆ $100 ಆಗಬೇಕು. $100 ಆದಮೇಲೆ ನಿಮಗೆ ಪೇಮೆಂಟ್ ಬರೋದು, ಆವಾಗಲೇ ಕೈಗೆ ದುಡ್ಡು ಸಿಗೋದು. ಅರ್ಥ ಆಯ್ತಾ? ಸಿಂಪಲಾಗಿ ಹೇಳ್ತೀನಿ. ಯಾವುದಾದ್ರೂ ಹೆಣ್ಮಕ್ಳು ಫ್ರೀ ಆಗಿದ್ದರೆ ಮನೇಲಿ ನಿಮಗೆ ಒಂದು ಚಾನಲ್ ಓಪನ್ ಮಾಡಿ, ನಿಮಗೆ ಬಂದಿರೋದು ಒಂದು ನಿಮಿಷ, ಮನೇಲಿ ಯಾರು ಫ್ರೀ ಇರ್ತೀರಾ, ಸೊ ಆ ಟೈಮಲ್ಲಿ ನೀವು YouTube channel open ಮಾಡಿ ನಿಮ್ಮ ಟ್ಯಾಲೆಂಟ್ ಬಂದಿರೋ ಪ್ರಕಾರ ನಿಮ್ಗೆ ಯಾವ ಥರ ಇಂಟ್ರೆಸ್ಟ್ ಇದೆ ವೀಡಿಯೋಸ್ ಮಾಡೋದು, ಪೇಂಟಿಂಗ್ ಇರ್ಬೋದು, ಏನೋ ಒಂದು ಟ್ಯಾಲೆಂಟ್ ಇರಲಿ, ನಿಮ್ಗೆ ಏನು ಟ್ಯಾಲೆಂಟ್ ಇದೆ ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕಿ. ಫ್ರೀ ಇದ್ದಾಗ ನಿಮ್ಮ ಹಣೆ ಬರ ಚೆನ್ನಾಗಿದ್ರೆ, ವೀಡಿಯೋ ಜಾಸ್ತಿ ಓಡಿದ್ರೆ, ವ್ಯೂಸ್ ಜಾಸ್ತಿ ಬಂದರೆ ವ್ಯೂಸ್ ಮೇಲೇ ಆ್ಯಡ್ ಬರುತ್ತೆ. ಆ ಆ್ಯಡಿಂದನೇ ನಮಗೆ ಡಾಲರ್ ಕೌಂಟ್ ಆಗುತ್ತೆ, ಅರ್ಥ ಆಯ್ತಾ? ವ್ಯೂಸೇ ಯೂಟ್ಯೂಬಲ್ಲಿ ವ್ಯೂಸೇ ತುಂಬ ಇಂಪಾರ್ಟೆಂಟ್, ಅರ್ಥ ಆಯ್ತಾ? ಪ್ರತಿಯೊಬ್ಬರು ತಿಳ್ಕೊಳ್ಳಿ, ಹೊಸ್ದಾಗಿ ಬರ್ತಾ ಇರಲ್ಲ ಚಾನಲ್ ಅವರು, ಪ್ರತಿಯೊಬ್ಬರು ತಿಳ್ಕೊಳ್ಳಿ, ವ್ಯೂಸೇ ತುಂಬ ಇಂಪಾರ್ಟೆಂಟು. ಎಲ್ಲರೂ ಹೇಳ್ತಾರೆ subscribe likes ತುಂಬ ಇಂಪಾರ್ಟೆಂಟ್ ಅಲ್ಲ, ಬರೀ ಲೈಕ್ಸ್ ಬಂದು ಜನಕ್ಕೆ ಇಷ್ಟ ಆಗಿದೆ ಅಂತ ಲೈಕ್ಸ್ ಕೊಡೋದು, ಸಬ್ಸ್ಕ್ರೈಬ್ ಬಂದು ಇಷ್ಟು ಜನ ಸೇರಿದಾರಂತ ಸಬ್ಸ್ಕ್ರೈಬ್ ಆಗೋದು, ವ್ಯೂಸ್ ಬಂದು ಇಷ್ಟು ಜನ ನೋಡಿದಾರಂತ ಸೊ ಕೌಂಟ್ ಆಗೋದು. ಪ್ರತಿಯೊಬ್ಬರು ಪ್ರತಿ ರೂಲ್ಸ್ನ ತಿಳ್ಕೊಳ್ಳಿ. ಯೂಟ್ಯೂಬ್ ಬರೋಕ್ಕೂ ಮುಂಚೆ ನಿಮಗೆ ದುಡ್ಡು ಆರಾಮಾಗಿ ಸಿಗುತ್ತೆ. ಬಟ್ ಇಮಿಡಿಯೇಟ್ ಅಂತೂ ಯೂಟ್ಯೂಬಲ್ಲೇ ದುಡ್ಡು ಸಿಗೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಕಷ್ಟ ಬೀಳ್ಬೇಕ್ರಿ ಯೂಟ್ಯೂಬಲ್ಲೂ, ಓಪನ್ ಆಗಿ ಹೇಳ್ತೀನಿ. ಆದರೆ ಕೊನೆಯಲ್ಲಿ ದುಡ್ಡು ಸಿಕ್ಕೇ ಸಿಗುತ್ತೆ, ಇಲ್ಲ ಅಂತಲ್ಲ. ಸ್ವಲ್ಪ ಟೈಮ್ ಕೊಡಬೇಕು, ಸ್ವಲ್ಪ ಅಲ್ಲ ಜಾಸ್ತಿ ಟೈಮ್ ಕೊಟ್ಟರೆ ಮಾತ್ರ ಯೂಟ್ಯೂಬ್ ಬನ್ನಿ. ಸೊ ಇಮಿಡಿಯೇಟ್ ಅಂತೂ ಯೂಟ್ಯೂಬಲ್ಲೇ ದುಡ್ಡು ಸಿಗಲ್ಲ, ಇದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. ಸುಮ್ಮನೆ ಎಲ್ಲ ಕೆಲವ್ರಿಗೆ ಗೊತ್ತಿಲ್ಲ, ಹೊಸಬ್ರು ಇರ್ತಾರಲ್ಲ, ಏನೋ ಒಂದು ವೀಡಿಯೋ ಮಾಡ್ತಾವನೆ ದುಡ್ಡು ಬಂದ್ಬಿಡುತ್ತೆ ಅಂತ, ಆ ಥರ ಸುಳ್ಳು ಅದು. ಸ್ವಲ್ಪ ರಿಲೇಷನು ಅಷ್ಟೇ, ಒಂದು YouTube channel ಇಟ್ಟಿದ್ದೀವಿ ಅಂದರೆ ಅಂದ್ಕೊಳ್ಳಿ, ಓ ದುಡ್ಡು ಬಂದ್ಬಿಡುತ್ತಪ್ಪ ಅಂತ. ಯೂಟ್ಯೂಬಿಂದ ಕಷ್ಟ ಎಷ್ಟು ಪಡ್ತೀವಂತ ಯಾರಿಗೂ ಗೊತ್ತಿರಲ್ಲ. ಅವ್ರಿಗೇನೋ ಸೊ ಇವನೇನಪ್ಪ ವೀಡಿಯೋ ಮಾಡ್ತಾನೆ ದುಡ್ಡು ಮಾಡ್ತಾನಂತ, ಅವ್ರ ಕಷ್ಟ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಮಾತಾಡೋರ್ಗೆ ಮಾತ್ರ ಏನು ಗೊತ್ತಿರಲ್ಲ, ಅರ್ಥ ಆಯ್ತಾ? ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಯಾರಾದರೂ ಹೊಸ್ದಾಗಿ YouTube channel open ಮಾಡ್ತೀರಾ ಅಂದರೆ ಬನ್ನಿ, ಸ್ವಾಗತ. ಆದರೆ ತುಂಬ ಕಷ್ಟಪಡಬೇಕು, ಓಪನ್ ಆಗಿ ಹೇಳ್ತೀನಿ. ಸುಮ್ಮನೆ ದೊಡ್ಡ ದೊಡ್ಡ ಯೂಟ್ಯೂಬ್ ಅವ್ರು ಹೇಳುತ್ತಾ ಈ ಸೆಟ್ಟಿಂಗ್ ಮಾಡಿ ಹಿಂಗೆ ಮಾಡಿ ಇಷ್ಟು ಬಂದ್ಬಿಡುತ್ತೆ ಅಷ್ಟು ಬಂದ್ಬಿಡುತ್ತೆ, ಅದೆಲ್ಲ ಸುಳ್ಳು. ಯಾರನ್ನೂ ನಂಬಕ್ಕೆ ಹೋಗ್ಬೇಡಿ. ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ಆದರೆ ತುಂಬ ಕಷ್ಟಪಡಬೇಕು, ಅದ್ರಿಗಂತ ಟೈಮ್ ಕೊಡಬೇಕು, ಅದ್ರಿಗಂತ ತುಂಬ ತುಂಬ ರಿಸ್ಕ್ ಇದೆ ರೀ, ಓಕೆನಾ? ಆ ರಿಸ್ಕೆಲ್ಲ ನೀವು ದಾಟ್ತೀರಾ, ನಾನು ಮಾಡ್ತೀನಿ, ಏನಾದರೂ ಏನೇ ಪ್ರಾಬ್ಲಮ್ ಆಗಲಿ ನಾನು ನೋಡ್ಕೊತೀನಿ ಅಂದರೆ ಆವಾಗ ಬನ್ನಿ ಯೂಟ್ಯೂಬಲ್ಲಿ ದುಡ್ಡು ಮಾಡಿ ಹೆಸ್ರು ಮಾಡಿ ಆರಾಮಾಗಿ ಬಿಂದಾಸಾಗಿರಿ, ಅರ್ಥ ಆಯ್ತಾ? ಆದರೆ ಯೂಟ್ಯೂಬ್ ಒಂದೇ ಒಂದು ಚಾನ್ಸ್ ಕೊಟ್ಬಿಟ್ರು ಅಂದ್ಕೊಳ್ಳಿ, ನಿಮ್ಮ ಲೈಫೇ ಚೇಂಜ್ ಆಗಿಬಿಡುತ್ತೆ. ಓಪನ್ ಆಗಿ ಹೇಳ್ತೀನಿ, YouTube channel ಯಾರು ಹೊಸದಾಗಿ ಶುರು ಮಾಡ್ತೀರಾ, ಬೈ ಚಾನ್ಸ್ ನಿಮ್ಮ ಲಕ್ ಹೊಡಿತು ಅಂದ್ಕೊಳ್ಳಿ, ಸ್ಟಾರ್ ಆಗಿಬಿಡ್ತೀರಿ ಯೂಟ್ಯೂಬಲ್ಲಿ, ಅರ್ಥ ಆಯ್ತಾ? ಸೊ ಅದು ಯಾರಿಗೆ ಬರ್ದಿದ್ದಾರೋ ಗೊತ್ತಿಲ್ಲ, ಹಣೆ ಬರ್ದಲ್ಲಿ ನಮಗಂತೂ ಬರ್ದಿದೆಯೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಮುಂದಕ್ಕೆ ಪ್ರಯತ್ನ ಪಡ್ತಾನೇ ಇದ್ದೀನಿ. ಪ್ರಯತ್ನನೇ ಗುರುವಿನ ಮೆಟ್ಟಲು ಅಂತಾರಲ್ಲ, ಸೊ ಅದೇ ಥರ ನಾನು ಪ್ರಯತ್ನ ಪಡ್ತಾನೆ ಇರ್ತೀನಿ. ಸೊ ಹೊಸಬ್ರು ಯಾರಾದರೂ ಬರ್ತೀರಾ, ಪ್ರಯತ್ನ ಪಡಿ. ನಿಮ್ಮ ಹಣೆ ಬರ ಚೆನ್ನಾಗಿದ್ರೆ ಕ್ಲಿಕ್ ಆದರೆ 100% ಕ್ಲಿಕ್ ಆಗ್ತೀರಾ. ಸೊ ಇಷ್ಟೇ ಸಿಂಪಲ್ಲಾಗಿ ಮನೇಲಿ ಕೂತ್ಕೊಂಡು ಫ್ರೀ ಇದ್ದಾಗ ವೀಡಿಯೋಸ್ ಹಾಕಿ, ಏನಾದರೂ ಬೈ ಚಾನ್ಸ್ ಕ್ಲಿಕ್ ಆದರೆ ನಿಮ್ಗೆ ಬರೋ ದುಡ್ಡು ನಿಮ್ಗೆ ಬಂದೇ ಬರುತ್ತೆ. ರೂಲ್ಸ್ನ ಫಾಲೋ ಮಾಡಿ, ಇಷ್ಟೇ ಸಿಂಪಲ್ ರೂಲ್ಸಾಗಿ ಹೇಳಿದ್ದೀನಿ. ದೊಡ್ಡದಾಗಿ ಹೇಳ್ಕೊಂಡು ರೂಲ್ಸ್ನ ಹೇಳ್ಕೊಂಡು 40 ನಿಮಿಷ 30 ನಿಮಿಷ ಎಲ್ಲ ನಾನು ಹೇಳೋಕ್ಕಾಗಲ್ಲ, ಏನಿದೆ ಅದು ಹೇಳ್ತೀನಿ ಅಷ್ಟೇ, ಅರ್ಥ ಆಯ್ತಾ? ಯಾರಾದರೂ ಹೆಣ್ಮಕ್ಳು ಹೊಸ್ದಾಗಿ YouTube channel ಮಾಡ್ತೀರಾ ಅಂದರೆ ದಯವಿಟ್ಟು ಟೈಮ್ ತೊಗೊಂಡು ಬನ್ನಿ. ಆ ಅರ್ಜೆಂಟಲ್ಲಿ ಏನು ಕೆಲಸ ಆಗಲ್ಲ, ಅರ್ಥ ಆಯ್ತಾ? ಸೊ ವೇಟ್ ಮಾಡಲೇಬೇಕು. ಎಷ್ಟೋ ಜನ ಒಂದೊಂದು ವರ್ಷ, ಎರಡೆರಡು ವರ್ಷ, ಮೂರುಮೂರು ವರ್ಷದಿಂದನೂ ವೇಟ್ ಮಾಡ್ತಾವ್ರೆ. ಸ್ವಲ್ಪ ಜನ ಮಾನಿಟೈಸ್ ಆಗಿನೂ ದುಡ್ಡು ಬಂದಿಲ್ಲ, ಆ ಥರನೂ ಇದ್ದಾರೆ. ಸೊ ಹೇಳೋಕ್ಕಾಗಲ್ಲ, ಒಬ್ಬೊಬ್ರು ಹಣೆ ಬರ ಒಂದೊಂದು ಥರ ಬರ್ದಿರುತ್ತೆ. ಒಬ್ಬೊಬ್ರಿಗೆ ಬರೀ ಒಂದು ತಿಂಗಳಲ್ಲೇ ಮಾನಿಟೈಸ್ ಆಗಿಬಿಡುತ್ತೆ, ಒಬ್ಬರಿಗೆ ವರ್ಷ ಆದರೂ ಆಗಲ್ಲ.
ಸೊ ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಹೇಳ್ತೀನಿ, ನೀವು ಹಾಕೋ ವೀಡಿಯೋಸು ಯಾರು ಓಡ್ಸೋಕ್ಕಾಗಲ್ಲ, ಬರೀ ಯೂಟ್ಯೂಬ್ ಅವ್ರು ಮಾತ್ರ ಓಡ್ಸೋಕ್ಕಾಗುತ್ತೆ, ಇಷ್ಟು ಜನ ಹತ್ರ ಕಳ್ಸೋಕ್ಕಾಗುತ್ತೆ. ಸುಮ್ಮನೆ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಹೇಳ್ತಾರಲ್ಲ, ಸೊ ಈ ಥರ ಮಾಡಿದ್ರೆ ನಿಮ್ಮದು ವ್ಯೂಸ್ ಜಾಸ್ತಿ ಬರುತ್ತೆ, ಆ ಥರ ಮಾಡಿದ್ರೆ ಆ ಥರ ಅಲ್ಲ. ನಿಮ್ಮ ಐಡಿಯಾಸಿಂದ ವೀಡಿಯೋಸ್ ಹಾಕಿ. ಹೊಸ ಯೂಟ್ಯೂಬರ್ಸ್ ಬರ್ತೀರಾ, ನಿಮ್ಮ ಐಡಿಯಾಸಿಂದ ವೀಡಿಯೋಸ್ ಹಾಕಿ. ನಿಮ್ಗೇನು ಇಷ್ಟ ಆಗುತ್ತೆ ಡೈಲಿ ಟಾಪಿಕ್, ನಿಮಗೆ ಯಾವ ಟಾಪಿಕಲ್ಲಿ ನಿಮಗೆ ವೀಡಿಯೋಸ್ ಮಾಡೋಕ್ಕಾಗುತ್ತೆ ಆ ಐಡಿಯಾಸಿಂದ ವೀಡಿಯೋಸ್ ಹಾಕಿ. 100% ನಿಮಗೆ ಕ್ಲಿಕ್ ಆಗುತ್ತೆ, ಅರ್ಥ ಆಯ್ತಾ? ಒಳ್ಳೇದಾಗಲಿ, ಯಾರೇ ಬರಲಿ ಯೂಟ್ಯೂಬ್ಗೆ ಸ್ವಾಗತ. ನನ್ನ ಕೈಲಾದಷ್ಟು ಎಲ್ಲರಿಗೂ ನಾನು ಸಪೋರ್ಟ್ ಮಾಡ್ತೀನಿ. ಸೊ ಇಷ್ಟೆಲ್ಲ ಕಷ್ಟ ಪಡಬೇಕು, ಸಿಂಪಲಾಗಿ ಹೇಳಿದ್ದೀನಿ. ಸೊ ಹಂಗಂದ್ರೆ ಇದಕ್ಕೆಲ್ಲ ಓಕೆ ಆದರೆ ಬನ್ನಿ, ಯೂಟ್ಯೂಬಲ್ಲಿ ಸಂಪಾದನೆ ಮಾಡಿ, ಒಳ್ಳೆ ಹೆಸರು ಮಾಡಿ. ಸೊ ಸ್ವಲ್ಪ ದಿವಸ ಕಷ್ಟ ಪಡಲೇಬೇಕು. ಪ್ರತಿಯೊಂದು ಯಾವುದೇ ಒಂದು ಕೆಲಸದಲ್ಲಿ ಹೋದರೂ ಸೊ ಕಷ್ಟಪಡದೆ ಏನೂ ಸಿಗಲ್ಲ. ಅವತ್ತು ಒಂದೇ ಅದೇ ಮಾತು ಹೇಳ್ತೀನಿ, ಇವತ್ತು ಅದೇ ಮಾತು ಹೇಳ್ತೀನಿ. ಅಂದರೆ ಕಷ್ಟಪಡದೆ ಈ ಪ್ರಪಂಚದಲ್ಲಿ ಏನೂ ಸಿಗಲ್ಲ, ಜ್ಞಾಪಕ ಇಟ್ಕೊಳ್ಳಿ. ಸೊ ನಿಮ್ಗೇನಾದರೂ ಪ್ರಾಬ್ಲಮ್ಸ್ ಇದೆ ಟ್ರೈ ಮಾಡಿ ನೋಡಿ. ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಹೇಳೋಕ್ಕಾಗಲ್ಲ. ನಿಮ್ಮ ಅದೃಷ್ಟ ಓಡಿದ್ರೆ ಒಂದೇ ದಿವಸದಲ್ಲಿ ರಾಜನೂ ಆಗ್ಬಿಡ್ಬೋದು, ಹೌದಾ ಇಲ್ವಾ? ಸೊ ನಾನು ಒಬ್ಬರು ತಮ್ಮನಲ್ಲಿ ನೋಡಿನೇ ನಾನು YouTube channel start ಮಾಡಿದ್ದು. ಬಟ್ ಅವರು ಅದರಲ್ಲಿ ಸುಳ್ಳು ಹೇಳಿದರು, ಆ ಸುಳ್ಳೆಲ್ಲ ನನಗೆ ಗೊತ್ತಾಯಿತು. ಸೊ ಈ ಥರ ರಿಸ್ಕ್ ಎಲ್ಲ ಇದೆ ಅಂತ ಯಾರು YouTube channel ಅವ್ರು ಯಾರು ಹೇಳಲ್ಲ. ನಾನು ಹೇಳ್ತಾ ಇದ್ದೀನಿ, ಸೀರಿಯಸ್ ಆಗಿ ಹೇಳ್ತೀನಿ, ಯಾವ YouTube channel ಅವರು ಹೇಳಲ್ಲ. ಸುಮ್ಮನೆ ಏನು ಹೇಳ್ತಾರೆ ಗೊತ್ತಾ? ಸೊ ಬನ್ನಿ ನೀವು YouTube channel ಮಾಡಿ, ಇಷ್ಟು ದುಡ್ಡು ಬರುತ್ತೆ, ತಿಂಗಳು ತಿಂಗಳು ದುಡ್ಡು ಅಂತ ಬರೀ ನಾಟಕ ಮಾಡ್ತಾರೆ ನನ್ನ ಮಕ್ಕಳು ತುಂಬ ಜನ. ಸೊ ಅವ್ರನ್ನೆಲ್ಲ ಯಾರು ನಂಬಕ್ಕೆ ಹೋಗಬೇಡಿ. ಸಿಂಪಲ್ ರೂಲ್ಸ್ ಈ ಥರ ಇದೆ. 1000 ಸಬ್ಸ್ಕ್ರೈಬ್ ಆಗಬೇಕು, 4000 ವಾಚ್ ಅವರ್ಸ್ ಆಗಬೇಕು, ಮತ್ತು ಮೊನಿಟೈಸ್ ಆದಮೇಲೆ ಡಾಲರ್ ಆಗಬೇಕು, $100. $100 ಆದಮೇಲೆ ಪೇಮೆಂಟ್ ನಿಮಗೆ ಬರೋದು, ಜ್ಞಾಪಕ ಇಟ್ಕೊಳ್ಳಿ. ಹೊಸಬ್ರು ಯಾರೇ ಬರಲಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಒಳ್ಳೇದಾಗಲಿ ಎಲ್ಲರಿಗೂ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಹೆಂಗೆ ಅನಿಸ್ತು, ಯಾವ ಥರ ಇಷ್ಟ ಆಯ್ತಾ ಇಲ್ವಾ, ಏನೇ ಇದ್ದರೂ ಹೇಳಿ, ಪರವಾಗಿಲ್ಲ. ಸೊ ಏನಾದರೂ ನಾವು ಸರಿ ಮಾಡ್ಕೊಬೇಕಂದ್ರೆ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಎಂಡ್ ಮಾಡ್ತೀನಿ. Tata, bye bye, see.